Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಹಿರೇಕೊಗಲೂರಿನ ಪ್ರಾಚೀನ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಈಗ ನಾನು ಹಿರೇಕೊಗಲೂರಿಗೆ ಬಂದಿದ್ದೇನೆ. ಸ್ನೇಹಿತರೆ, ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಹೋಬಳಿಯ ಹಿರೇ ಕೊಗಲೂರು ಗ್ರಾಮದಲ್ಲಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಗ್ರಾಮೀಣ ಸೊಗಡು ಮತ್ತು ಧಾರ್ಮಿಕ ಪರಂಪರೆಯಿಂದ ಸ್ನೇಹಿತರೆ ಪ್ರಸಿದ್ಧಿಯನ್ನು ಪಡೆದಿದೆ. ಹಿರೇ ಕೊಗಲೂರು ಅಂದ ತಕ್ಷಣ ನಮಗೆ ಕರ್ನಾಟಕದ ಖ್ಯಾತ ಸಂಶೋಧಕರಾದಂತಹ ಪ್ರಾಧ್ಯಾಪಕರೂ ಆಗಿದ್ದಂತಹ ಡಾಕ್ಟರ್ ಚಿದಾನಂದ ಮೂರ್ತಿಯವರ ಹುಟ್ಟೂರು ಅನ್ನೋದು ನೆನಪಿಗೆ ಬರುತ್ತೆ. ಸ್ನೇಹಿತರೆ, ಈಗಾಗಲೇ ತಾವು ನೋಡ್ತಾ ಇದ್ದೀರಲ್ಲ, ಇದೇ ವೀರಭದ್ರೇಶ್ವರ ಸ್ವಾಮಿ. ಸ್ನೇಹಿತರೆ, ಬಹಳ ವಿಶೇಷ ಅಂತಂದರೆ ಈ ಊರಿಗೆ ಕೊಗಲೂರು ಅಂತ ಯಾಕೆ ಬಂತು ಅಂತಂದರೆ, ಈ ಹಿಂದೆ ಈ ಗ್ರಾಮದಲ್ಲಿ ಕೋಗಿಲೆಗಳು ಬಹಳ ಇದ್ದುದರಿಂದ ಈ ಊರಿಗೆ ಕೋಗಿಲೆ ಊರು ಅನ್ನುವಂಥ ಹೆಸರು ಬಂದಿತ್ತು. ನಂತರ ಬರ್ಬರ್ತಾ ಕೋಗಲೂರು ಹೋಗಿ ಕೊಗಲೂರು ಅಂತ ಆಗಿದೆ. ಹೀಗಾಗಿ ಅಕ್ಕಪಕ್ಕದಲ್ಲಿರುವಂಥ ಗ್ರಾಮಗಳಿಗೆ ಹಿರೇ ಕೊಗಲೂರು ಮತ್ತು ಚಿಕ್ಕ ಕೊಗಲೂರು ಅಂತ ಹೇಳಿ ಕರೀತಾ ಇದ್ದಾರೆ. ಸ್ನೇಹಿತರೆ, ಹಿರೇಕೊಗಲೂರಿನಲ್ಲಿರುವಂತಹ ಈ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅತ್ಯಂತ ಪುರಾತನ. ಇದೇ ಊರಿನ ಗ್ರಾಮ ದೇವತೆ ಬೇರೆ. ಕಪ್ಪು ಶಿಲೆಯ ಐದು ಅಡಿ ಎತ್ತರವಿದೆ ಇಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ. ಸ್ನೇಹಿತರೆ, ಈಗ ನಾವು ದೇವಾಲಯದ ಒಳಗೆ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಇಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿ ದೇವರು ಐದು ಅಡಿಯ ಎತ್ತರವಿದೆ, ಚತುರ್ಭುಜಧಾರಿ. ಸ್ನೇಹಿತರೆ, ಈ ದೇವರ ಮೇಲ್ಗಡೆ ಬಲೆ ಬಲಗೈಯಲ್ಲಿ ಖಡ್ಗವನ್ನು, ಎಡಗೈಯಲ್ಲಿ ಹಲಗೆ ಹಾಗೂ ಕೆಳಗಿನ ಬಲಗೈಯಲ್ಲಿ ದಕ್ಷಬ್ರಹ್ಮ ಹಾಗೂ ಕೆಳಗಿನ ಎಡಗೈಯಲ್ಲಿ ಪ್ರಸೂತಿ ದೇವಿಯ ಕೆತ್ತನೆ ಇದೆ. ತಾವು ನೋಡ್ತಾ ಇದ್ದೀರಿ ಗರ್ಭಗುಡಿಯ ಅಲ್ಲಿರುವಂತಹ ವೀರಭದ್ರಸ್ವಾಮಿ. ಸ್ನೇಹಿತರೆ, ಈಗ ನಿಮ್ಮನ್ನು ಈಗ ನಾನು ಈ ದೇವಾಲಯದಲ್ಲಿ ಕರ್ಕೊಂಡು ಬಂದಾಗ ನಾವು ಗರ್ಭಗುಡಿ, ಸುಖನಾಸಿ, ನವರಂಗ ಹಾಗೂ ಸಭಾಮಂಟಪಗಳನ್ನು ನಿಮಗೆ ಈಗಾಗಲೇ ನಾನು ತೋರಿಸಿದ್ದೇನೆ.
ಸ್ನೇಹಿತರೆ, ಈ ಸಭಾಮಂಟಪದಲ್ಲಿ ಆರು ಕಲ್ಲಿನ ಕಂಬಗಳಿದೆ. ಸರಳ ನಿರಾಲಂಕಾರ. ನಾವು ಬೇರೆ ಕಡೆ ನೋಡ್ತೀವಲ್ಲ ಹಾಗೆ ಇಲ್ಲಿರುವಂಥ ಕಂಬಗಳಲ್ಲಿ ಅಂತಹ ಭಾರಿ ಕೆತ್ತನೆಗಳೇನೂ ಇಲ್ಲ, ಸರಳವಾಗಿದೆ, ಸುಂದರವಾಗಿದೆ. ಸ್ನೇಹಿತರೆ, ಮೇಲ್ಗಡೆ ನೋಡಿದ್ರೆ ಕಲ್ಲಿನ ಚಾವಣಿಯಲ್ಲಿ ಪದ್ಮದ ಸುಂದರ ಕೆತ್ತನೆ ಇದೆ. ವೀರಭದ್ರ ಸ್ವಾಮಿಯನ್ನು ನೋಡ್ತಾ ಇದ್ದರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ ಈ ದೇವಾಲಯ ಅತ್ಯಂತ ಪ್ರಾಚೀನ ಅನ್ನುವಂಥದ್ದು. ಸ್ನೇಹಿತರೆ, ನೋಡ್ತಾ ಇದ್ದೀರಿ ನೋಡಿ ವೀರಭದ್ರೇಶ್ವರ ಸ್ವಾಮಿ. ತಾವು ಈ ವೀರಭದ್ರೇಶ್ವರ ಸ್ವಾಮಿಯನ್ನು ನೋಡ್ತಾ ಇದ್ದಾಗ ನನಗೆ ಒಂದು ನೆನಪು ಬರುತ್ತೆ. ಇದು ದೇವಾಲಯದ ಗ್ರಾಮ ದೇವತೆ ಅಷ್ಟೇ ಅಲ್ಲ, ಸಂತೆಬೆನ್ನೂರಿಗೆ ಹತ್ತಿರವಿರುವಂತಹ ಊರು ಇದು, ಗ್ರಾಮ. ಬಹಳ ಹಿಂದೆ ನಾವು ಯೋಚನೆ ಮಾಡಿದಾಗ ಸಂತೆಬೆನ್ನೂರಿನಲ್ಲಿ ಪಾಳೆಗಾರರು ಆಳ್ತಾಯಿದ್ರು. ಹಾಗಾಗಿ ಪಾಳೆಗಾರರಿಗೂ ಮತ್ತು ಈ ಬಹುಮನಿ ಸುಲ್ತಾನರಿಗೂ ಯುದ್ಧ ನಡೆದಂತಹ ಘಟನೆಗಳೂ ಸಹ ನಮ್ಮ ಇತಿಹಾಸದಲ್ಲಿ ಕಂಡುಬರುತ್ತೆ. ಈ ಹಿರೇ ಕೊಗಲೂರು ಸಹ ಸಂತೆಬೆನ್ನೂರಿಗೆ ಸೇರಿದ್ರಿಂದ ಇಲ್ಲಿಯೂ ಸಹ ಇಲ್ಲಿಯ ಸೈನಿಕರಾಗಲಿ ಇಲ್ಲಿನ ಪ್ರಜೆಗಳಾಗಲಿ ಆ ಯುದ್ಧದಲ್ಲಿ ಭಾಗವಹಿಸಿರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಈ ಊರಿನಲ್ಲಿ ನಾವು ಶಾಸನಗಳನ್ನು ನೋಡ್ತೇವೆ, ಹಾಗೆ ವೀರಗಲ್ಲುಗಳನ್ನು, ಮಹಾಸತಿ ಕಲ್ಲುಗಳನ್ನು ನೋಡ್ತೇವೆ. ಅಲ್ಲದೆ ವೀರಭದ್ರ ದೇವರು ಅಂದರೆ ವೀರತ್ವಕ್ಕೆ ಹೆಸರುವಾಸಿ. ಹಾಗಾಗಿ ಇಲ್ಲಿಯ ವೀರಭದ್ರ ಸ್ವಾಮಿ ಅದರ ಮುಖ್ಯ ಇಂಪಾರ್ಟೆನ್ಸ್ ಇದೆ ಅನ್ನೋದನ್ನು ನಾವು ನೋಡ್ತೇವೆ. ಸ್ನೇಹಿತರೆ, ವೀರಭದ್ರೇಶ್ವರ ಸ್ವಾಮಿಗೆ ಇಲ್ಲಿ ತ್ರಿಕಾಲ ಪೂಜೆ ಇದೆ. ಪ್ರತಿ ಸೋಮವಾರ ಸಂಜೆ ಆರರಿಂದ ಏಳು ಗಂಟೆಯವರೆಗೆ ಗಂಗೆ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಇಲ್ಲಿ ಮಾಡ್ತಾರೆ ಸ್ನೇಹಿತರೆ. ಆಗ ಭಕ್ತಾದಿಗಳು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇನ್ನೊಂದು ವಿಶೇಷ ಸ್ನೇಹಿತರೆ, ಪ್ರತಿ ತಿಂಗಳು ಅಮಾವಾಸ್ಯೆಯ ದಿನದಂದು ವೀರಭದ್ರ ಸ್ವಾಮಿಗೆ ಅಭಿಷೇಕ ಮಾಡಲಾಗತ್ತೆ. ಅಲ್ಲದೇ ಪ್ರಸಾದದ ವಿನಿಯೋಗ ಆ ಕಾಲದಲ್ಲಿ ಇರುತ್ತೆ. ಸ್ನೇಹಿತರೆ, ಇಲ್ಲಿ ಈಗಲೇ ನಾನು ಹೇಳ್ತಾ ಇದ್ದೇನೆ ಕೇಳ ನೋಡಿ, ದಸರಾ ಕಾಲದಲ್ಲಿ ಒಂಬತ್ತು ದಿನ ದೇವಾಲಯದ ಮುಂದ್ಗಡೆ ಇದೆಯಲ್ಲ, ನಾವು ಸಭಾಮಂಟಪ ಅಂತ ನೋಡಿದ್ವಲ್ಲ, ಅಲ್ಲಿ ವೀರಭದ್ರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಹಾಗೂ ವೀರಭದ್ರ ಸ್ವಾಮಿಯ ತಂಗಿ ಕರಿಯಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ತಂದು ಇಲ್ಲಿ ಇಟ್ಟು ಶ್ರದ್ಧಾಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಲಾಗತ್ತೆ. ನಂತರ ನಿಮಗೆ ನಾನು ಕರಿಯಮ್ಮ ದೇವಿಯ ದೇವಸ್ಥಾನವನ್ನು ತೋರಿಸ್ತೇನೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹರಕೆ ಹೊತ್ತಂಥ ಮನೆಯಿಂದ ನಂದಾದೀಪವನ್ನು ತಂದು ಅವರ ನಂಬಿಕೆಯಂತೆ ವೀರಭದ್ರ ಸ್ವಾಮಿ ಅಥವಾ ಕರಿಯಮ್ಮ ದೇವರ ಮುಂದೆ ಇಟ್ಟು ಒಂಬತ್ತು ದಿನಗಳ ಕಾಲವು ಆ ನಂದಾದೀಪವು ಆರದಂತೆ ಆಯಾ ತಂದಂಥ ನಂದಾದೀಪವನ್ನು ತಂದಂಥ ಮನೆಯವರೇ ನೋಡ್ಕೊಳ್ತಾರೆ. ಸ್ನೇಹಿತರೆ, ಸುಮಾರು ಇನ್ನೂರ ಐವತ್ತು ಮನೆಗಳವರು ಈ ರೀತಿ ನಂದಾದೀಪವನ್ನು ಉತ್ಸವ ಮೂರ್ತಿಯ ಮುಂದೆ ಇಟ್ಟು ಆರದಂತೆ ನೋಡಿಕೊಳ್ಳುವಂತಹ ಸಂಪ್ರದಾಯ ಹೇಗಿದೆ ಅಲ್ವಾ? ಈಗ ತಾವು ನೋಡ್ತಾ ಇದ್ದೀರಿ ನಂದಿಯ ವಿಗ್ರಹ, ಭೈರವ ದೇವರು, ಉತ್ಸವ ಮೂರ್ತಿ. ಅಲ್ಲದೆ ಸ್ನೇಹಿತರೆ, ಇನ್ನೊಂದು ಬಹಳ ವಿಶೇಷ ಇದೆ ನಿಮಗೆ ನೋಡಿ. ಇಲ್ಲಿ ಗಣಪತಿಯ ಒಂದು ವಿಗ್ರಹ ಇದೆ. ಈ ಉತ್ಸವ ಮೂರ್ತಿಯ ಹಿಂದ್ಗಡೆ ನಿಮಗೆ ಕಾಣಿಸ್ತಾ ಇದೆ. ಇದನ್ನು ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ, ಇದು ಅತ್ಯಂತ ಪ್ರಾಚೀನವಾದಂತಹ ಗಣಪತಿಯ ಮೂರ್ತಿ. ಸ್ನೇಹಿತರೆ, ವೀರಭದ್ರ ಸ್ವಾಮಿನ ನೋಡಿದಾಗ ಮತ್ತು ಈ ಗಣಪತಿಯ ವಿಗ್ರಹವನ್ನು ನೋಡಿದಾಗ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ, ಸುಮಾರು ನಾಲ್ನೂರು ಐನೂರು ವರ್ಷಗಳಿಗೂ ಇದು ಹಳೆಯದಾದಂತಹ ದೇವಸ್ಥಾನ ಅಂತ. ಸ್ನೇಹಿತರೆ, ಕಾರ್ತೀಕ ಮಾಸದ ಕಡೆಯ ದಿನದಂದು ವೀರಭದ್ರೇಶ್ವರ ಮತ್ತು ತಂಗಿ ಕರಿಯಮ್ಮ ದೇವಿಯ ಉತ್ಸವ ಮೂರ್ತಿಗಳಿಗೆ ಇಲ್ಲಿ ಎಳ್ಳು ದೀಪ ಹಚ್ಚಿ ಹಣ್ಕಾಯಿ ಸಲ್ಲಿಸಿ ಪಲ್ಲಕ್ಕಿ ಉತ್ಸವವನ್ನು ಮಾಡ್ತಾರೆ. ಈ ಎಲ್ಲ ವಿಚಾರಗಳನ್ನು ಇಲ್ಲಿ ಸೇರಿದಂತಹ ದೇವಾಲಯದ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮಸ್ಥರು ನಮಗೆ ತಿಳಿಸಿರುವಂಥದ್ದು. ಯುಗಾದಿಯ ಚಂದ್ರ ದರ್ಶನದ ನಂತರ ಒಂಬತ್ತನೇ ದಿನ ಬರುವ ಹಿಂದಿನ ಬುಧವಾರ ಆರಾಧನೆ ಇರುತ್ತೆ. ಅಂದು ಭಕ್ತಾದಿಗಳಿಗೆ ಸ್ನೇಹಿತರೆ ಅನ್ನ ದಾಸೋಹ ಇರುತ್ತೆ. ನಂತರ ಬರುವ ಶನಿವಾರದಂದು ವಿಜೃಂಭಣೆಯಿಂದ ರಥೋತ್ಸವ ನಡೆಯುತ್ತೆ. ಒಟ್ಟು ಹದಿನೈದು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳು. ವೀರಭದ್ರ ದೇವರಿಗೆ ಮದುಮಗನಾಗಿ ಹಾಗೂ ಕಾಳಮ್ಮ ದೇವಿಗೆ ಮಧುವಣ ಗೀತಿಯನ್ನಾಗಿ ಮಾಡಿ ಮದುವೆ ಮಾಡುವಂತಹ ಧಾರ್ಮಿಕ ಸಂಪ್ರದಾಯ ಇಲ್ಲಿದೆ. ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಸಂಭ್ರಮಿಸುವ ಸಡಗರ ಇದೆಯಲ್ಲ, ಅದು ವರ್ಣನಾತೀತ. ಹದಿನೈದನೇ ದಿನದ ಭಾನುವಾರದಂದು ಮಹಾಮನೆ ಕಾರ್ಯಕ್ರಮ ನಡೆಯುತ್ತೆ. ಹೀಗೆ ಇಲ್ಲಿನ ಗ್ರಾಮೀಣ ಸೊಗಡು, ಪರಂಪರೆ, ಧಾರ್ಮಿಕ ವಿಧಿ ವಿಧಾನಗಳು ಮನ ಮುಟ್ಟುತ್ತೆ. ಇನ್ನೊಂದು ವಿಚಾರವನ್ನು ನಾನಿಲ್ಲಿ ಹೇಳಬೇಕಾಗತ್ತೆ. ವೀರಗಾಸೆ ಬಹಳ ಚೆನ್ನಾಗಿ ನಡೆಸಿದ್ದಾರೆ ಸ್ನೇಹಿತರೆ. ಭಜನೆ ಇತ್ಯಾದಿ ವಿಚಾರಗಳು ಇದೆಯಲ್ಲ, ಈ ಗ್ರಾಮೀಣ ಸೊಗಡು ಮತ್ತು ಆ ವಿಚಾರಗಳನ್ನು ಇಲ್ಲಿಯ ಜನ ಅದನ್ನು ಜೀವಂತಗೊಳಿಸಿದ್ದಾರೆ ಅನ್ನುವಂಥದ್ದು ಇಲ್ಲಿ ಮೆಚ್ಕೊಳ್ಳುವಂತಹ ವಿಚಾರ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಸಭಾಮಂಟಪದ ನಾವೆಲ್ಲ ನಿಂತ್ಕೊಂಡಿರುವಂತಹ ದೃಶ್ಯ ನೋಡಿ. ಪಲ್ಲಕ್ಕಿಯೂ ಸಹ ಕಾಣಿಸ್ತಾ ಇದೆ, ಹಾಗೆ ಸರಳವಾದ ಕಂಬ ಕಾಣಿಸ್ತಾ ಇದೆ. ಇಲ್ಲೊಂದು ವಿಶೇಷ, ಈ ಗೋಡೆಯಲ್ಲಿ ನೋಡಿ ನೋಡ್ತಾ ಇದ್ದೀರಲ್ಲ, ಒಂದು ಶಿವಲಿಂಗ.
ಈ ಗ್ರಾಮಸ್ಥರು ಹೇಳೋ ಹಾಗೆ ಇಲ್ಲಿ ಹಿಂದೆ ಈ ಶಿವಲಿಂಗದ ಹಿಂದ್ಗಡೆ ಒಂದು ಪುಟ್ಟ ಲಿಂಗ ಇತ್ತಂತೆ. ಆ ಗೋಡೆಯ ಈಗ ಅದನ್ನು ದೊಡ್ಡ ಗೋಡೆಯ ಅದರಲ್ಲಿ ಗೋಡೆಯ ಹೊರಗಡೆ ದೊಡ್ಡ ಶಿವಲಿಂಗವನ್ನು ಮಾಡಿದ್ದಾರೆ. ಈಗ ನಿಮಗೆ ದೇವಾಲಯದ ಹೊರಾಂಗಣದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಅಲ್ಲಿರುವಂತಹ ನಾಗರ ಕಲ್ಲಿರಬಹುದು, ವಿಶೇಷವಾದಂತಹ ಒಂದು ಮೂರ್ತಿಗಳು ಸಹ ನಾವು ಈ ಹೊರಾಂಗಣದಲ್ಲಿ ನೋಡ್ತೇವೆ. ಹಾಗೇನೆ ದೇವಾಲಯದ ಮೇಲ್ಗಡೆ ಇರುವಂಥ ಗೋಪುರ. ಸ್ನೇಹಿತರೆ, ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಗೋಪುರವನ್ನು ನೋಡುವಂಥದ್ದು, ಗೋಪುರ, ಗೋಪುರದ ಕಳಶ ಅಂದರೆ ಆ ದೇವಾಲಯದ ಉನ್ನತಿಯನ್ನು ತೋರಿಸುವಂಥದ್ದೇ ಗೋಪುರ ಸ್ನೇಹಿತರೆ. ಅದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅನೇಕ ವಿಚಾರಗಳು ಇದರಲ್ಲಿ ನಾವು ಇದರ ಬಗ್ಗೆ ಸಂಶೋಧನೆ ಮಾಡದೇ ಇರೋದರಿಂದ ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೆ ಮತ್ತು ನಮ್ಮ ಗ್ರಾಮಸ್ಥರು ಯಾವ ವಿಚಾರಗಳನ್ನು ತಿಳಿಸಿದ್ದಾರೆ ಅಷ್ಟು ವಿಚಾರವನ್ನು ನಮ್ಮ ಸಂಕ್ಷಿಪ್ತವಾದಂತಹ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ನಾವು ಗ್ರಾಮೀಣದಲ್ಲಿ ಯಾವ ರೀತಿ ಪದ್ಧತಿಗಳು ನಡ್ಕೊಂಡು ಬರ್ತಾ ಇರುತ್ತೆ ಅದನ್ನು ನೋಡಬೇಕು ಅಂತಂತಂದರೆ ಇಂತಹ ಗ್ರಾಮದಲ್ಲಿ ಇರುವಂತಹ ದೇವಾಲಯಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ನಡೆಸುವಂಥ ಆಚರಣೆಗಳನ್ನು ನಾವು ನೋಡಿ ಅದರ ಆನಂದವನ್ನು ಪಡಬಹುದು. ಆ ವಿಚಾರವನ್ನು ನಾನು ಈ ವಿಡಿಯೋದ ಮೂಲಕ ತಿಳಿಸ್ತಾ ಇದ್ದೇನೆ. ನಾಗರ ಕಲ್ಲನ್ನು ತಾವು ನೋಡಿದ್ರಿ. ಹಾಗೇನೆ ಮತ್ತೆ ಪುನರ್ ದೇವಾಲಯದ ಮುಂದೆ ಒಂದು ಪ್ರದಕ್ಷಿಣೆ ರೀತಿಯಲ್ಲಿ ಬರ್ತಾ ಇದ್ದೇವೆ ಸ್ನೇಹಿತರೆ. ಈಗ ನಿಮಗೆ ಹೇಳಿದ್ನಲ್ಲ ಹಾಗೇನೆ ಈಗ ನೋಡಿ ದೇವಾಲಯದ ಮುಂದುಗಡೆ ಬಂದಿದ್ದೇನೆ. ಈ ದೇವಾಲಯದ ಮುಂದುಗಡೆ ನೋಡಿದಾಗ ನಿಮಗೆ ದೀಪಸ್ತಂಭವನ್ನು ಸಹ ಇಲ್ಲಿ ನಾವು ನೋಡಬಹುದಾಗಿದೆ ಸ್ನೇಹಿತರೆ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ. ಹಾಗೇನೆ ಈಗ ನಾವು ಇವಳ ತಂಗಿ ಅಂತ ಹೇಳ್ತಾ ಇದ್ದೀವಲ್ಲ, ಕರಿಯಮ್ಮ, ಆ ತಾಯಿಯ ದರ್ಶನವನ್ನು ಮಾಡಬೇಕಾಗಿರೋದು ನಮ್ಮ ಅತ್ಯಂತ ಕರ್ತವ್ಯ. ಅಣ್ಣನನ್ನು ನೋಡಿದ್ದೇವೆ, ತಂಗಿಯ ದರ್ಶನವೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಹಾಗೆ ನೋಡಿ ರಥದ ಮನೆಗಳು. ಈಗ ನೋಡಿ ಕರಿಯಾಂಬಿಕಾ ದೇವಿ ದೇವಸ್ಥಾನ. ನಾನು ನಿಮಗೆಲ್ಲ ಹೇಳಿದ್ನಲ್ಲ, ಈ ದಸರಾ ಕಾಲದಲ್ಲಿ ಕರಿಯಮ್ಮ ದೇವಿಯನ್ನು, ಅದರ ಉತ್ಸವ ಮೂರ್ತಿಯನ್ನು, ಹಾಗೆ ವೀರಭದ್ರ ದೇವರ ಉತ್ಸವ ಮೂರ್ತಿಯನ್ನು ಸಭಾಮಂಟಪದಲ್ಲಿಟ್ಟು ಪೂಜೆ ಮಾಡ್ತಾರೆ. ನಾನಾ ರೀತಿಯ ನಂದಾದೀಪಗಳನ್ನು ಹಚ್ಚಿ ಆನಂದವನ್ನು, ಭಕ್ತಿಯನ್ನು ಗ್ರಾಮಸ್ಥರು ಅದನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ಹೇಳಿದೆ. ಈಗ ನೋಡಿ, ಇದು ಸಹ ಅತ್ಯಂತ ಪ್ರಾಚೀನವಾದಂತಹ ದೇವರು. ಸಾಮಾನ್ಯವಾಗಿ ನಾವು ಯಾವುದೇ ಗ್ರಾಮಗಳಿಗೆ ಹೋದಾಗ ಒಂದು ತಾಯಿಯ ಸ್ಥಾನ, ಜಾಗ, ಅದನ್ನು ಬೇರೆ ಬೇರೆ ರೀತಿಯಿಂದ ದೇವಿಯನ್ನು ಕರೆಯುವಂಥದ್ದು. ಇಲ್ಲಿ ನೋಡಿ, ತಾವು ನೋಡ್ತಾ ಇರುವಂಥದ್ದೇ ಕರಿಯಮ್ಮ ತಾಯಿ.
ಅಲಂಕಾರವನ್ನು ಮಾಡಿದ್ದಾರೆ. ದಿನನಿತ್ಯವೂ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಸ್ನೇಹಿತರೆ, ಹೀಗೆ ನಮ್ಮ ಹಿಂದಿನ ಗ್ರಂಥಗಳಲ್ಲಿ ಬರುವಂತಹ ಮಹಾತ್ಮೆಗಳಿಗೆ ನಮ್ಮ ಗ್ರಾಮೀಣ ಜನರು ತಮ್ಮದೇ ಆದ ರೀತಿಯಲ್ಲಿ ಹೆಸರು, ಕರಿಯಾಂಬಿಕಾ, ಕರಿಯಮ್ಮ, ಈ ರೀತಿಯ ಹೆಸರುಗಳನ್ನು ನಾವು ಇಲ್ಲಿ ನೋಡ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಕೊಗಲೂರು ಅನ್ನುವಂಥದ್ದು ಇಲ್ಲಿಯೂ ಇಲ್ಲಿಗೆ ನೀವು ಬಂದಾಗ ಎಲ್ಲಿರುವಂಥ ವೀರಗಲ್ಲುಗಳು, ಮಾಸ್ತಿ ಕಲ್ಲುಗಳು, ಶಾಸನಗಳು ಈ ಊರಿನ ಮಹತ್ವವನ್ನು ಸಾರ್ತಾ ಇದ್ದಾವೆ. ಅಲ್ಲದೆ ಇಲ್ಲಿರುವಂಥ ಸೇವಾ ಸಮಿತಿ ಇದೆಯಲ್ಲ ಮತ್ತು ಈ ಗ್ರಾಮಸ್ಥರ ಒಗ್ಗಟ್ಟು, ಇವೆರಡರ ಇಂದ ಈ ದೇವಾಲಯದಲ್ಲಿ ಪಾರಂಪರಿಕ ಸಾಂಪ್ರದಾಯಿಕ ಪೂಜೆ ಪುನಸ್ಕಾರಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ದೇವಾಲಯವೂ ಸಹ ಸರ್ವಾಂಗೀಣ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಆದ್ದರಿಂದ ಇಲ್ಲಿನ ಗ್ರಾಮಸ್ಥರ ಭಕ್ತಿ, ಶ್ರದ್ಧೆ, ಧಾರ್ಮಿಕ ಪರಂಪರೆಗೆ ಇಂಬುಗೊಟ್ಟಿದೆ. ಸ್ನೇಹಿತರೆ, ನಾನು ಮುಂದಿನ ಸಂಚಿಕೆಯಲ್ಲಿ ಪುನಃ ಇದೇ ಹಿರೇಕೊಗಲೂರಿನಲ್ಲಿರುವಂತಹ ಈಶ್ವರ ದೇವಾಲಯದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಸಲ್ಲಿಸ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರ.